ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಜೇಡರ ದಾಸಿಮಯ್ಯರ ವಚನ ಹೀಗಿದೆ. ಕತ್ತೆ ಬಲ್ಲುದೆ ಕಸ್ತೂರಿಯ ವಾಸನೆಯ, ತೊತ್ತು ಬಲ್ಲಳೆ ಗುರು ಹಿರಿಯರುತ್ತಮರೆಂಬುದ ಭಕ್ತಿಯ ನರಿಯದ ವ್ಯರ್ಥ ಜೀವಿಗಳು ನಿಮ್ಮವರನೆತ್ತ ಬಲ್ಲರೈ ರಾಮನಾಥ. ಈ ವಚನದ ಸಾರ ಹೀಗಿದೆ. ಕತ್ತೆಗೆ ಸುವಾಸನೆಯ ಜ್ಞಾನವಾಗದಿರುವಂತೆ ತರ್ಕ ವ್ಯಾಕರಣಾದಿಗಳನ್ನು ಓದಿಕೊಂಡ ಅಥವಾ ತಲೆಯಲ್ಲಿ ಹೊತ್ತ ಪಂಡಿತರಿಗೂ ಅರಿವು ಸ್ವಯವಾಗದು. ಮನೆಯ ದಾಸಿಗೆ ಗುರು ಹಿರಿಯರು ಉತ್ತಮರೆಂಬ ಜ್ಞಾನವಿಲ್ಲದಿರುವಂತೆ ದುರ್ವ್ಯಸನ ದುರಾಚಾರಗಳಿಗೆ ಬಲಿಯಾದ ಮನಸ್ಸು ನಿಜ ಶರಣರ ಹಿರಿಮೆಯನ್ನರಿಯದು. ಹಾಗೆಯೇ ಪರಮ ಪ್ರೇಮವೆನಿಸಿದ ಭಕ್ತಿಯ ಮರ್ಮವನ್ನು ತಿಳಿಯದವರು ವ್ಯರ್ಥ ಜೀವಿಗಳೇ ಸರಿ. ಅವರದು ಮೂಢಭಕ್ತಿ. ಸುಜ್ಞಾನವಿಲ್ಲದೆ ಬರೀ ಮೂಢಭಕ್ತಿಯುಳ್ಳವರು ಪರಶಿವನ ಸ್ವರೂಪವನ್ನರಿಯರು ಎಂಬ ದಾಸಿಮಯ್ಯರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ವೀರಶೈವ ಮತವನ್ನು ಪ್ರವೇಶಿಸಲು ಅರ್ಹತೆಯನ್ನು ಗಳಿಸಬೇಕಾದರೆ ಶರೀರ ಪೋಷಣೆಗಾಗಿ ಎಷ್ಟು ಅವಶ್ಯಕತೆಯೋ ಅಷ್ಟನ್ನು ಹೊರತುಪಡಿಸಿ ಅದಕ್ಕಿಂತಲೂ ಅತ್ಯಧಿಕ ದವಸ ಧಾನ್ಯಗಳ ಸಂಗ್ರಹ ಮಾಡಬಾರದು. ದೈವಾಧೀನವಾಗಿ ದೊರೆತ ವೃತ್ತಿಯನ್ನು ಮೃಢಮನಸ್ಸಿನಿಂದ ಮಾಡುತ್ತಾ ಜೀವಿಸತಕ್ಕದ್ದು. ಸಾಮಾನ್ಯವಾಗಿ ಬಹಳಷ್ಟು ಜನರು ತಮ್ಮ ಕೆಲಸದ ಬಗ್ಗೆ ಜಿಗುಪ್ಸೆ ಮತ್ತು ಬೇರೆಯವರ ಕೆಲಸದ ಬಗ್ಗೆ ಆಸಕ್ತಿ ತೋರಿಸುವುದನ್ನು ಕಾಣುತ್ತೇವೆ. ಈ ತೆರನಾದ ಭಾವನೆ ಸರಿಯಲ್ಲ. ಪ್ರತಿಯೊಬ್ಬರು ಏನು ಮಾಡಬೇಕೆನ್ನುವುದು ಅವರವರ ಪ್ರಾರಬ್ಧಕ್ಕೆ ಅನುಗುಣವಾಗಿ ಪೂರ್ವ ನಿರ್ಧಾರಿತವಾಗಿರುತ್ತದೆ. ಆದ್ದರಿಂದ ಶಿವಕೃಪೆಯಿಂದ ತನ್ನ ಪಾಲಿಗೆ ಒದಗಿ ಬಂದ ಕಾಯಕವನ್ನು ನಿಷ್ಠೆಯಿಂದ ಮತ್ತು ಪೂರ್ಣ ಮನಸ್ಸಿನಿಂದ ಮಾಡಬೇಕು. ಅದರಿಂದ ದೊರೆಯುವ ಫಲದ ಬಗ್ಗೆ ಆಕಾಂಕ್ಷೆಯನ್ನು ಇರಿಸಿಕೊಳ್ಳದೆ ಬಂದದ್ದನ್ನು ಸದ್ವಿನಿಯೋಗ ಮಾಡಿ ಸಂತೋಷದಿಂದ ಬದುಕಲು ಯತ್ನಿಸಬೇಕು. ಶರಣು ಶರಣಾರ್ಥಿಗಳು.